ಸರಗೂರು ತಾಲ್ಲೂಕಿನ ನಡಹಾಡಿ ಗ್ರಾಮದಲ್ಲಿ ಶ್ರೀ ನಂದಿ ಬಸವೇಶ್ವರ ಸ್ವಾಮಿಯ ನೂತನ ಆಲಯ ಪ್ರತಿಷ್ಠಾಪನೆ ಹಾಗೂ ಉದ್ಘಾಟನಾ ಮಹೋತ್ಸವವನ್ನು ಫೆಬ್ರವರಿ ಎಂಟರಿಂದ ಹತ್ತರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ನಡಹಾಡಿ ಗ್ರಾಮಸ್ಥರು ತಿಳಿಸಿದರು. ಫೆಬ್ರವರಿ ಎಂಟರಿಂದ ಮೂರು ದಿನಗಳ ಕಾಲ ಗ್ರಾಮದಲ್ಲಿ ಹೋಮ, ಹವನ, ನಾಟಕ ಸೇರಿದಂತೆ ವಿವಿಧ ಹಳ್ಳಿಗಾಡಿನ ಕುಣಿತ ಸಹ ನಡೆಯಲಿದ್ದು, ಇದರ ಜೊತೆ ಹತ್ತು ಹಲವು ಕಾರ್ಯಕ್ರಮಗಳು ಸಹ ಆಯೋಜನೆ ಮಾಡಿದ್ದೇವೆ. ಶ್ರೀ ನಂದಿ ಬಸವೇಶ್ವರ ಸ್ವಾಮಿಯ ನೂತನ ದೇವಾಲಯವನ್ನ ಎಚ್ ಡಿ ಕೋಟೆ ಶಾಸಕರಾದ ಅನಿಲ್ ಚಿಕ್ಕಮಾದು, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಗುಂಡ್ಲುಪೇಟೆ ಶಾಸಕರಾದ ಗಣೇಶ್ ಪ್ರಸಾದ್, ಕೆಆರ್ ನಗರ ಶಾಸಕರಾದ ಡಿ ರವಿಶಂಕರ್, ಚಾಮರಾಜನಗರ ಸಂಸದರಾದ ಸುನಿಲ್ ಬೋಸ್, ನಂಜನಗೂಡು ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಸೇರಿದಂತೆ ಸ್ಥಳೀಯ ರಾಜಕೀಯ ಮುಖಂಡರು, ಅಕ್ಕಪಕ್ಕದ ಯಜಮಾನರು, ಗ್ರಾಮಸ್ಥರು ಹಾಗೂ ನಡಹಾಡಿಯ ಎಲ್ಲ ಗ್ರಾಮಸ್ಥರು ಸಮ್ಮುಖದಲ್ಲಿ ಉದ್ಘಾಟನೆ ಆಗಲಿದೆ. ಆದ್ದರಿಂದ ಈ ಉದ್ಘಾಟನಾ ಮಹೋತ್ಸವಕ್ಕೆ ಅಕ್ಕಪಕ್ಕದ ಗ್ರಾಮದ ಮುಖಂಡರು, ಬಂಧುಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದ್ದು, ಮೂರು ದಿನಗಳ ಕಾಲ ನಡೆಯುವ ಉದ್ಘಾಟನಾ ಮಹೋತ್ಸವಕ್ಕೆ ಬರುವ ಜನರಿಗೆ ವಿಶೇಷ ಬಸ್ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ದೇವರು ಇದು ಯಾವತ್ತು ಇನಾಗ್ರೇಷನ್ ಮತ್ತು ಎಷ್ಟು ದಿನ ಕಾರ್ಯಕ್ರಮ ನಡೀತದೆ?
ಸರ್, ಇದು ನಂದಿ ಬಸವೇಶ್ವರ ಮೂರು ದಿನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಯಾವತ್ತು ಯಾವತ್ತು?
ಸ
ಇರಿ ಸರ್, ಮಾತಾಡಲಿ.
ಎಂಟು ಒಂಬತ್ತು ಹತ್ತು, ಶನಿವಾರ, ಭಾನುವಾರ, ಸೋಮವಾರ ಮೂರು ದಿನ ಕಾರ್ಯಕ್ರಮ ಇದೆ.
ಸೋಮವಾರ. ಏನೇನು ಕಾರ್ಯಕ್ರಮ ಇದೆ ಸರ್?
ಏನು ಶನಿವಾರ ಯು ಎ ಪಿಗಳ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಾಟಕ ಶನಿದೇವ್ರ ನಾಟಕ ಇದೆ. ಮತ್ತು ಭಾನುವಾರ ಆಲ್ ಆರ್ ಬಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೋಮವಾರ ಜೀರ್ಣೋದ್ಧಾರನ ಇಟ್ಕೊಂಡಿದ್ದೀವಿ.
ಯಾರ್ಯಾರು ಬರ್ತಾವ್ರೆ ಸರ್ ಕಾರ್ಯಕ್ರಮಕ್ಕೆ?
ಇಲ್ಲಿಗ ಯತೀಂದ್ರ ಸಿದ್ದರಾಮಯ್ಯನವರು, ಅನಿಲ್ ಚಿಕ್ಕಮಾದು, ಆಮೇಲೆ ಕೆ ನಾಗರಿ ಅವರು, ಅದು ಯಾವ ಹೆಸರು ಗೊತ್ತಿಲ್ಲ, ಕೆಲವು ಸುನಿಲ್ ಬೋಸ್ ಅವರು, ಅವರೆಲ್ಲ ಕೆಲವು ಜನ ಬರ್ತಾವ್ರೆ.
ಏನು ಸರ್ ವಿಶೇಷ ಏನು ಸರ್ ಈ ದೇವಸ್ಥಾನದ್ದು?
ಇನ್ನು ಉದ್ಘಾಟನೆ ಮಾಡಿಸ್ಬೇಕಂತ ನಮ್ಮ ಆಸೆ.
ಹೊಸ
ಹೊಸ ವರ್ಷ ಯಾವುದೋ ಕಾಲದಿಂದ ಪೂರ್ವ ಕಾಲದಿಂದ ಬಿದ್ದಿತ್ತು ಅದು ಹಂಗೆ.
ಹಾಂ
ಈಗ ನಾವು ಬಡವ್ರ ಕುಟುಂಬವ್ರೆಲ್ಲ ಹಾಕೊಂಡು ಅಷ್ಟೋ ಇಷ್ಟ ಹಾಕೊಂಡು ನಿಮ್ಮಂಥ ದಾನಿಗಳು ತಮ್ಮೆಲ್ಲ ಒಂದು ಅಷ್ಟೋ ಇಷ್ಟ ಎತ್ಕೊಂಡು ನಾವು ಇದನ್ನು ಮಾಡ್ತಾಯಿದ್ವಿ.
ಮಾಡ್ತಾ ಇದ್ದೀರಿ. ಈಗ ಸರ್ ನೀವು ಹೇಳ್ದಂಗೆ ತುಂಬ ಹಳೇದು ಅಂತ ಹೇಳಿದ್ರಿ, ಹಿಂದೇನು ಗುಡಿ ಇತ್ತಾ?
ಹಳೇದು ಹಳೇದು ಹಳೇದು
ಏನು ಇಲ್ಲಿ ಈ ಸ್ಥಳದಲ್ಲಿ?
ಹಂಗೆ ಬೈಲಲ್ಲಿ ಕಲ್ಲು ಹಂಗೆ ಬಡ್ದು ಮೂಡ್ರ ಕಲ್ಲು ನಮ್ಮ ಅಪ್ಪ ಮುತ್ತಾತನ ಕಾಲದಿಂದ ಅದು ಹಂಗೆ ಗಂಧ ಕಡ್ಡಿ ಎಸ್ಕೊಂಡು ಬಸವೇಶ್ವರ ಅಂದ್ಕೊಂಡು ಪೂಜೆ ಮಾಡ್ಕೊಬತ್ತಿದ್ರು.
ಹ್ಞೂ ಹಾಂ
ನಮ್ಮ ಅಪ್ಪದಿರು ಅದನ್ನೇ ಮಾಡಿದ್ರು, ನಾವು ಅದನ್ನೇ ಈಗ ಮಾಡ್ಕೊಂಡು ಇದನ್ನ ಒಂದು ಗುಡಿ ಕಟ್ಸ್ಕೊಂಡು ನಾವು ಈಗ ಪೂಜೆ ಮಾಡಿ ಜೀರ್ಣೋದ್ಧಾರ ಮಾಡೋ ಅಂತ ಮಾಡ್ತೇವೆ.
ಮಾಡ್ತಾ ಇದ್ದೀರಿ. ಈಗ ಜನರಿಗೆ ಅಕ್ಕಪಕ್ಕದ ಗ್ರಾಮರೆಲ್ಲ ಎಲ್ಲ ಲಿಂಕ್ ಇರ್ತದೆ ನಿಮ್ಗೆ ಎಲ್ಲರಿಗೂ. ಅವ್ರಿಗೇನಾರು ಮನವಿ ಮಾಡ್ತೀರಾ ಕಾರ್ಯಕ್ರಮಕ್ಕೆ ಬನ್ನಿ ಅಂತ?
ಮಾಡಿದ್ವಿ ಸರ್, ಎಲ್ಲರಿಗೂ ಕಾರ್ಡ್ ಹಂಚಿದ್ದೀವಿ, ಕಾರ್ಡ್ ಹಂಚಿ ಪ್ರಿಂಟೆಡ್ ಮಾಡಿ ಎಲ್ಲರಿಗೂ ಹಂಚಿ ಎಲ್ಲರಿಗೂ ತಿಳಿಸಿದ್ದೀವಿ.
ಹೇಳಿ, ಅದನ್ನೇ ಹೇಳಿ.
ಅಕ್ಕಪಕ್ಕ ಗ್ರಾಮದಲ್ಲೂ ಒಂದಷ್ಟು ಅನುದಾನಗಳು ಇಸ್ಕೊಂಡಿವಿ, ನಮ್ಮಂಥ ಬಡವ್ರು ತಗೊಂಡು ಕೊಟ್ಟಷ್ಟು ಇಸ್ಕೊಂಡು ಮಾಡ್ತಾಯಿದ್ವಿ.
ನೀವು ಎಲ್ಲರೂ ಬನ್ನಿ ಅಂತ ಕರೀತಾ ಇದ್ದೀರಿ.
ಎಲ್ಲರೂ ಬನ್ನಿ ಅಂತ ಕರೀತಾಯಿದ್ವಿ.
ನಿಮ್ಮ ಹೆಸರು?
ಪುಟ್ಟೇಗೌಡರು ಅಂತ.
ಹೆಸರು ರಮೇಶ್ ಅಂತ, ನಡಹಾಡಿ ಗ್ರಾಮ, ನನಗೆ ಸರಗೂರು ತಾಲೂಕು ಐಂದ ಅಧ್ಯ ಘಟಕ ಯುವ ಘಟಕ ಐಂದ ತಾಲೂಕು ಅಧ್ಯಕ್ಷರು ಮಾಡಿದ್ದಾರೆ. ನಮ್ಮದು ನಡಹಾಡಿ ಗ್ರಾಮದಲ್ಲಿ ನಂದಿ ಬಸವೇಶ್ವರ ಅಂತ ನಮ್ಮ ಈಗ ಇಂದ ಗುಡಿಗೌಡರು ಹೇಳ್ದಂಗೆ ತುಂಬ ಭಾಳ ನಮ್ಮ ತಾತರ ಮುತ್ತಾತ ಕಾಲದಿಂದ ಸ್ಥಾಪನೆ, ಇದು ಒಂದು ಸ್ಥಾಪನೆ ಅಂತ ದೇವರೊಂದು ಒಡೆದು ಮೂಡಿತ್ತು. ಆ ದೇವ್ರನ್ನ ನಾವು ಏನು ಮಾಡೋದು ಅಂದ್ರೆ ನಂದಿ ಬಸವೇಶ್ವರ ಅಂತ ಯಾರೋ ದಾನಿಗಳು ಹಿಡ್ದು ಹಿಂಗೆ ನಮ್ಮ ತೋ ತೋ ನಮ್ಮ ರಮಣ್ ಕುಮಾರ್ ಅಂತ ಬಳ್ಳಾರಿ ರಮಣ್ ಕುಮಾರ್ ಅವರು ಅವರು ಆದಷ್ಟು ಸಹ ಸಹಕಾರ ಮಾಡಿದ್ದಾರೆ. ನಮ್ಮ ದಾನಿಗಳಾದಂಥ ನಮ್ಮ ಪಕ್ಕದ ಗ್ರಾಮದ ಯಾವುದು ಗೋಕುಲ ಹೌಸು ಜಯರಾಮ್ ಅವರ ಮಗನ ಮಗನಾದ ವಿನಯ್ ಕುಮಾರ್ ವಿನಯ್ ಅವರು ಆದಷ್ಟು ಸಹಾಯ ಮಾಡಿದ್ದಾರೆ. ಮತ್ತು ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು, ಊರು ಗ್ರಾಮಸ್ಥರು ಎಲ್ಲರೂ ಆದಷ್ಟು ಸಹಾಯ ಮಾಡಿ ನಮ್ಮ ಈ ಕಾರ್ಯಕ್ರಮವನ್ನು ಇದೇ ಫೆಬ್ರವರಿ ಎಂಟು, ಒಂಬತ್ತು, ಹತ್ತಕ್ಕೆ ಮೂರು ದಿನ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ, ಪ್ರತಿಷ್ಠ ಪ್ರತಿಷ್ಠಾಪನೆ. ಹಂಗಾಗಿ ನಮಗೆ ಮೊದಲನಾಗಿ ಜನಪ್ರಿಯ ಅನಿಲ್ ಚ ಇದು ಅನಿಲ್ ಚಿಕ್ಕಮಾದು, ಎಚ್ ಡಿ ಕೋಟೆ ತಾಲೂಕಿನ ಶಾಸಕರಾದ ಅನಿಲ್ ಚಿಕ್ಕಮಾದು ಅವರು ಅವರು ಸಹಕಾರ ನೀಡಿದ್ದಾರೆ, ಅವರು ಬರ್ತಾಯಿದ್ದಾರೆ. ಮತ್ತು ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅವರು ಅವರು ಸದಾ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಮತ್ತು ನಮ್ಮ ಎಂ ಪಿ ಸುನೀಲ್ ಬೋಸ್ ಅವರು ಬರ್ತಿದ್ದಾರೆ. ಮತ್ತು ನಮ್ಮ Ravishankar D K K R Nagar D ಶಾಸಕರು ರವಿಶಂಕರ್ ಡಿ ರವಿಶಂಕರ್ ಸಹ ಬರ್ತಾಯಿದ್ದಾರೆ.
K R Nagar
ಹಾಗೆ ನಂಜನಗೂಡು ಶಾಸಕರು ಧ್ರುವ ದರ್ಶನ್ ಧ್ರುವ ನಾರಾಯಣ್ ಬರ್ತಾಯಿದ್ದಾರೆ, ಧ್ರುವ ಬರ್ತಾಯಿದ್ದಾರೆ. ಮತ್ತು ನಮ್ಮ ಗಣೇಶ್ ಪ್ರಸಾದ್ ಅವರು, ಗುಂಡ್ಲುಪೇಟೆ ಗಣೇಶ್ ಪ್ರಸಾದ್ ಅವರು ಬರ್ತಾಯಿದ್ದಾರೆ. ಹಾಗಾಗಿ ಶನಿವಾರ ನಮ್ಮ ಸಂಜೆ ಶನಿವಾರ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಎಲ್ಲ ಶಾಸಕರು ಒಳಗೂಡಿ ನಮ್ಮ ಅಕ್ಕಪಕ್ಕ ಗ್ರಾಮಸ್ಥರು, ಮುಖಂಡರುಗಳು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಶನಿವಾರ ಸ್ವಾಗತ ಕಾರ್ಯಕ್ರಮ ಮಾಡ್ಕೊಂಡು ಬಯಸ್ತಕ್ಕಂಥ ನಮ್ಮ ಅನಿಲ್ ಚಿಕ್ಕಮಾದು ಅವರ ಇದರಿಂದ ಅಧ್ಯಕ್ಷತೆಯಲ್ಲಿ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಶನಿವಾರ ನೈಟು ಅವ್ರದ್ದು ಮುಗೀತದೆ. ಭಾನುವಾರ ನಮ್ಮದು ಒಂದು ವಾಮ ಪ್ರತಿಷ್ಠಾಪನೆ, ಹಾಲರವಿ ಪ್ರತಿಷ್ಠಾಪನೆ ಇರ್ತದೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಸಂಜೆವರೆಗೂ.
ಹಾಲರವಿ ಹಾಲರವಿ
ಮತ್ತು ಸೋಮವಾರ ಬೆಳಗ್ಗೆ ನಮ್ಮದು ಸಂಜೆ ಐದು ಗಂಟೆಗೆ ಉತ್ಸವ ಇರ್ತದೆ, ಗ್ರಾಮದಲ್ಲಿ ಉತ್ಸವ ಕಾರ್ಯಕ್ರಮ ಇರ್ತದೆ.
ಐದು ಗಂಟೆ, ಸಂಜೆ ಐದು ಗಂಟೆ ಉತ್ಸವ ಇರ್ತದೆ ಗ್ರಾಮದಲ್ಲಿ.
ಮೂರು ಜನ ಅನ್ನದಾನ ನಡೀತದೆ. ಹಾಗಾಗಿ ನಾವು.